ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news. September ಮೂವತ್ತರಂದು ಗದಗ್ನಲ್ಲಿ ಬೃಹತ್ ಉದ್ಯೋಗ ಮೇಳ, ಎಸ್ವಿ ಸಂಕನೂರ್. ಉದ್ಯೋಗ ಮಾಹಿತಿ ಹಾಗೂ ತರಬೇತಿ ಕೇಂದ್ರ ಹುಬ್ಬಳ್ಳಿ, ಎಸ್ಆರ್ ಬೊಮ್ಮಾಯಿ ಟ್ರಸ್ಟ್ ಹುಬ್ಬಳ್ಳಿ ಹಾಗೂ ಬಾಷ್ ಕಂಪನಿ ಮತ್ತು ಗದುಗಿನ ಇನ್ಸ್ಪೈರಾ ಟೆಕ್ನಾಲಜೀಸ್ ಅವರ ಸಹಯೋಗದೊಂದಿಗೆ ನಗರದ ಕೆಎಲ್ಇ ಸೊಸೈಟಿಯ ಜಗದ್ಗುರು ತೋಂಟದಾರ್ಯ ಮಹಾವಿದ್ಯಾಲಯದಲ್ಲಿ ಇದೇ ಸೆಪ್ಟೆಂಬರ್ ಮೂವತ್ತರಂದು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಹಾಗೂ ಹುಬ್ಬಳ್ಳಿಯ ಉದ್ಯೋಗ ಮಾಹಿತಿ ಹಾಗೂ ತರಬೇತಿ ಕೇಂದ್ರದ ಅಧ್ಯಕ್ಷ ಎಸ್ವಿ ಸಂಕನೂರ್ ಹೇಳಿದರು. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾದ ನಾನು ನಿರುದ್ಯೋಗ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ಇದೊಂದು ಸಣ್ಣ ಪ್ರಯತ್ನ ಮಾಡುತ್ತಿದ್ದೇನೆ. ಪದವೀಧರರು ನೌಕರಿಗಾಗಿ ಸರ್ಕಾರದ ಇಲಾಖೆಯಲ್ಲಿಯ ಹುದ್ದೆಗಳ ಮೇಲೆ ಮಾತ್ರ ಹೆಚ್ಚು ಲಕ್ಷ್ಯ ವಹಿಸುತ್ತಿರುವರು. ಹಾಗಾಗಿ ಅವರಿಗೆ ಖಾಸಗಿ ವಲಯದ ಕಂಪನಿಗಳಲ್ಲಿ ಲಭ್ಯವಿರುವ ಉದ್ಯೋಗದ ಬಗ್ಗೆ ಮಾಹಿತಿ ನೀಡಿ ಉದ್ಯೋಗ ಒದಗಿಸುವುದು ಮತ್ತು ಸ್ವಯಂ ಉದ್ಯೋಗ ಪ್ರಾರಂಭಿಸುವಲ್ಲಿ ಪ್ರೇರಣೆ ನೀಡುವುದು ಉದ್ಯೋಗ ಮೇಳದ ಉದ್ದೇಶಗಳಾಗಿವೆ. ಈ ಉದ್ಯೋಗ ಮೇಳದಲ್ಲಿ Bosch, Toyota, Honda, Accenture, Muthoot Finance, Axis Bank, T V S Credit Inc Impact, Portea Medica, Med Plus ಅಂತಹ ಸುಮಾರು ಐವತ್ತಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸಿ ಸಂದರ್ಶನ ನಡೆಸಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಿದ್ದಾರೆ. ಈ ಉದ್ಯೋಗ ಮೇಳದಲ್ಲಿ B A, B Com, B S C, M A, M Com, M B A, B B A, B S W, nursing, paramedical, diploma, engineering, I T I, P U ಯಾವುದೇ ಪದವಿ ಅಥವಾ ಪಿಜಿ ವಿದ್ಯಾರ್ಥಿಗಳು ಭಾಗವಹಿಸಬಹುದು ಎಂದು ಹೇಳಿದರು. ಅಭ್ಯರ್ಥಿಗಳ ನೋಂದಣಿ ಕಾರ್ಯ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ನಡೆಯುತ್ತದೆ ಮತ್ತು ಸಂದರ್ಶನ ಸಂಜೆ ಐದು ಗಂಟೆಯವರೆಗೆ ನಡೆಯಲಿದೆ. ಇಲ್ಲಿಯವರೆಗೆ ಸುಮಾರು ಆರುನೂರ ಮೂವತ್ತಕ್ಕೂ ಹೆಚ್ಚು ಅಭ್ಯರ್ಥಿಗಳು ನೋಂದಾಯಿಸಿದ್ದಾರೆ. ಉದ್ಯೋಗ ಮೇಳದಲ್ಲಿ ಯಾವುದೇ ಜಿಲ್ಲೆಯ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಬಹುದು. ಮೂರು ಸಾವಿರಕ್ಕೂ ಅಧಿಕ ಉದ್ಯೋಗಗಳಿಗೆ ಸಂದರ್ಶನ ನಡೆಸಲಾಗುವುದು. ಸ್ವಯಂ ಉದ್ಯೋಗ ಪ್ರಾರಂಭಿಸುವಲ್ಲಿ ಅವಶ್ಯ ಇರುವ ಮಾಹಿತಿ ಒದಗಿಸಲು ಸಿಡಾಕ್ ಹಾಗೂ ಡಿಐಸಿ ಇವರಿಂದ ವಿಶೇಷ ಉಪನ್ಯಾಸ ಏರ್ಪಡಿಸಲಾಗಿರುವುದು ಎಂದು ಹೇಳಿದರು. ಉದ್ಯೋಗ ಮೇಳದ ಉದ್ಘಾಟನೆಯನ್ನ ಸಂಸದರಾದ ಬಸವರಾಜ ಬೊಮ್ಮಾಯಿ ಅವರು ನೆರವೇರಿಸುವರು. ಮುಖ್ಯ ಅತಿಥಿಗಳಾಗಿ ನರಗುಂದ ಶಾಸಕ ಸಿಸಿ ಪಾಟೀಲ್, ಶಿರಹಟ್ಟಿ ಶಾಸಕ ಚಂದ್ರು ಲಮಾಣಿ, ಮಾಜಿ ಸಚಿವರಾದ ಕಳಕಪ್ಪ ಬಂಡಿ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರುಡಗಿ, ಎಸ್ಪಿ ಸಂಶಿಮಠ್, ಪ್ಲೇಸ್ಮೆಂಟ್ ಅಧಿಕಾರಿ ಕಲೀಂ ಎಸ್, ಸುಧೀರ್ ಪಿಡ್ಡಿ ಭಾಗವಹಿಸುವರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಂಕರಣ್ಣ ಮುನವಳ್ಳಿ ವಹಿಸುವರು. ಈ ಸುದ್ದಿಗೋಷ್ಠಿಯಲ್ಲಿ ಇನ್ಸ್ಪೈರಾ ಟೆಕ್ನಾಲಜೀಸ್ ಸಂಸ್ಥಾಪಕ ಚಂದ್ರಶೇಖರ್ ಅಣ್ಣಿಗೇರಿ, ಪ್ರಾಂಶುಪಾಲರಾದ ಪಿಜಿ ಪಾಟೀಲ್ ಸೇರಿದಂತೆ ಮುಂತಾದವರು ಇದ್ದರು.
ಸ್ನೇಹಿತರೆ, ಇದೇ ತಿಂಗಳು ಮೂವತ್ತನೇ ತಾರೀಕು ಸೋಮವಾರ ಗದಗಿನ ಕೆಎಲ್ಇ ಸಂಸ್ಥೆಯ ಜೆ ಟಿ ಕಾಲೇಜೊಳಗ ಬೃಹತ್ ಉದ್ಯೋಗ ಮೇಳವನ್ನು ನಾವು ಏರ್ಪಡಿಸಿದ್ದೀವಿ.
ಈ ಒಂದು ಕಾರ್ಯಕ್ರಮವನ್ನ ಮೂರು ಸಂಸ್ಥೆಗಳ ಸಹಯೋಗದೊಂದಿಗೆ ಮಾಡ್ತಾ ಇದ್ದೀವಿ. ಒಂದು ನಾನೇ ಸ್ಥಾಪನೆ ಮಾಡಿರ್ತಕ್ಕಂಥ ಉದ್ಯೋಗ ಮಾಹಿತಿ ಮತ್ತು ತರಬೇತಿ ಕೇಂದ್ರ ಹುಬ್ಬಳ್ಳಿ, ಎರಡನೇದ್ದು ಎಸ್ ಆರ್ ಬೊಮ್ಮಾಯಿ ಟ್ರಸ್ಟ್ ಹುಬ್ಬಳ್ಳಿ, ಮೂರನೇದ್ದು ಬಾಷ್ ಕಂಪನಿ. ಬಾಷ್ ಕಂಪನಿಯವರು ಸಾಕಷ್ಟು ಈ ಒಂದು ಉದ್ಯೋಗ ಮೇಳಕ್ಕೆ ನಮ್ಗೆ ಸಹಾಯ ಮಾಡಿದ್ದಾರೆ. ಅದ್ರ ಜೊತೆಗೆ ಗದಗ ಗದಗದಲ್ಲಿರ್ತಕ್ಕಂಥ ಇನ್ಸ್ಪೈರ್ ಟೆಕ್ನಾಲಜಿ, ಇದೊಂದು ಕಂಪ್ಯೂಟರ್ ಕೊಡ್ತಕ್ಕಂಥ ತರಬೇತಿ ಸಂಸ್ಥೆ. ಒಟ್ಟು ನಾಲ್ಕು ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಜೆ ಟಿ ಕಾಲೇಜಿನೊಳಗೆ ಮೂವತ್ತನೇ ತಾರೀಕು ಹಮ್ಮಿಕೊಂಡಿವಿ. ಇದರದ್ದು ಪ್ರಮುಖವಾಗಿ ಮೂರು ಉದ್ದೇಶಗಳು. ಒಂದು, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಿರುದ್ಯೋಗ ಸಮಸ್ಯೆಗೆ ಸ್ಪಂದಿಸಿ ಕೆಲಸ ಮಾಡಬೇಕು, ಸ್ಪಂದಿಸಿ ಆ ಸಮಸ್ಯೆಗೆ ಸ್ವಲ್ಪ ಆದರೂ ಕೂಡ ಪರಿಹಾರವನ್ನು ಕಂಡುಕೊಳ್ಬೇಕು. ವಿಶೇಷವಾಗಿ ನಾನೊಬ್ಬ ಪದವೀಧರ ಕ್ಷೇತ್ರದಿಂದ ಚುನಾಯಿತ ಆಗಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಾಗಿರೋದ್ರಿಂದ ಇದನ್ನೊಂದು ಪ್ರೈಮರಿ ಡ್ಯೂಟಿ, ನಿರುದ್ಯೋಗ ಸಮಸ್ಯೆಗೆ ಸ್ಪಂದಿಸಿ ಆ ಕಾರ್ಯಕ್ರಮಗಳನ್ನು ಕೆಲಸವನ್ನು ಮಾಡಬೇಕಾಗಿದೆ. ನಾನು ಪ್ರಥಮ ಬಾರಿಗೆ ಎಂ ಎಲ್ ಸಿ ಚುನಾವಣೆಗೆ ನಿಂದಂತ ಸಂದರ್ಭದೊಳಗೆ, ಸ್ಪರ್ಧೆ ಮಾಡತಕ್ಕಂಥ ಸಂದರ್ಭದೊಳಗ ನಾ ಎಲ್ಲ ಮತದಾರರಿಗೆ ಒಂದು ಭರವಸೆ ಕೊಟ್ಟಿದ್ದೆ ಪ್ರಣಾಳಿಕೆ ಒಳಗೆ. ನನ್ನನ್ನು ನೀವು ಆಯ್ಕೆ ಕಳಿಸಿ ಆಯ್ಕೆ ಮಾಡಿ ಕಳಿಸಿದ್ರೆ ಖಂಡಿತವಾಗಿ ನಾನೊಂದು ಉದ್ಯೋಗ ಮಾಹಿತಿ, ಅಂದರೆ ಎಲ್ಲೆಲ್ಲಿ ಉದ್ಯೋಗ ಸಿಗ್ತಾವ ಅದ್ರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಉದ್ಯೋಗ ಮಾಹಿತಿ ತರಬೇತಿ ಕೇಂದ್ರವನ್ನು ಸ್ಥಾಪನೆ ಮಾಡಿ ನಿರುದ್ಯೋಗ ಸಮಸ್ಯೆಗೆ ಸ್ಪಂದಿಸ್ತೇನೆ ಅನ್ನೋ ಭರವಸೆ ಕೊಟ್ಟಿದ್ದೆ. ಸೊ ಆ ಭರವಸೆಯಂತೆ ನನ್ನ ಪ್ರಣಾಳಿಕೆಗಳು ನಾನು ಹೇಳಿದಂತೆ ನಾ ಗೆದ್ದ ತಕ್ಷಣ ಮಾಡಿದಂಥ ಪ್ರಥಮ ಕೆಲಸ ಅಂದ್ರೆ ಈ ಒಂದು ಉದ್ಯೋಗ ಮಾಹಿತಿ ಮತ್ತು ತರಬೇತಿ ಕೇಂದ್ರವನ್ನು ಹುಬ್ಬಳ್ಳಿ ಒಳಗೆ ನಾನು ಸ್ಥಾಪನೆ ಮಾಡಿದ್ದೆ. ಸ್ಥಾಪನೆ ಮಾಡಿ ಈಗಾಗಲೇ ನಾನು ನಾಲ್ಕು ಸ್ಥಳಗಳೊಳಗೆ ಬೃಹತ್ ಪ್ರಮಾಣದ ಉದ್ಯೋಗ ಮೇಳವನ್ನು ಬಹಳ ಯಶಸ್ವಿಯಾಗಿ ನಾನು ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಧಾರವಾಡದೊಳಗೆ ಮಾಡಿದ್ದೀನಿ, ಗದಗದೊಳಗೂ ಮಾಡಿದ್ದಾಗಿದೆ, ಅದ್ರ ಜೊತೆಗೆ ಹಾವೇರಿ ಒಳಗೆ ಮತ್ತು ಕಾರವಾರ ಉತ್ತರ ಕನ್ನಡ ಜಿಲ್ಲೆಯೊಳಗೆ ಸಿರ್ಸಿ ಒಳಗೆ ಮಾಡಿದೆ. ಸೊ ಈಗ ಪುನಃ ನಾನು ಈ ಉದ್ಯೋಗ ಮೇಳವನ್ನು ಇವತ್ತು ಮುಂದುವರಿಸ್ತಾ ಈ ವರ್ಷದ ಒಂದು ಎರಡನೇ ಬಾರಿನ ಸ್ಪರ್ಧೆ ಗೆದ್ದ ನಂತರ ಧಾರವಾಡದಾಗ ಈಗಾಗಲೇ ಮಾಡಿದ್ದೀನಿ ಒಂದು, ಇದು ಎರಡನೇದು ಎರಡನೇ ಅವಧಿಯೊಳಗೆ ಮಾಡ್ತಕ್ಕಂಥ ಉದ್ಯೋಗ ಮೇಳ. ಇನ್ನು ಎರಡು ಉದ್ಯೋಗ ಮೇಳಗಳನ್ನು ಧಾರವಾಡ ಮತ್ತು ಹಾವೇರಿ ಒಳಗೆ ಮತ್ತು ಕಾರವಾರದೊಳಗೆ ನಾವು ಮಾಡ್ತೀವಿ. ಅಂದರೆ ಎರಡನೇ ಅವಧಿಯೊಳಗೆ ಕೂಡ ಮೊದಲನೇ ಅವಧಿಯೊಳಗೆ ಯಾವ ರೀತಿ ನಾಲ್ಕು ಕಡೆಗೆ ಮಾಡಿದ್ದೀನಿ, ಎರಡನೇ ಅವಧಿಯೊಳಗೆ ಕೂಡ ನಾಲ್ಕು ಕಡೆಗೆ ಮಾಡ್ತಕ್ಕಂಥ ಯೋಜನೆಯನ್ನು ಹಮ್ಮಿಕೊಂಡು ಈಗಾಗಲೇ ಧಾರವಾಡ ಮತ್ತು ಗದಗದೊಳಗೆ ಮಾಡ್ತಾ ಇದ್ದೇನೆ. ಮುಂಬರ್ತಕ್ಕ ದಿನಮಾನದೊಳಗೆ ಉತ್ತರ ಕನ್ನಡ ಜಿಲ್ಲೆ ಮತ್ತು ಹಾವೇರಿ ಒಳಗೆ ಮಾಡ್ತಕ್ಕಂಥ ಯೋಜನೆಯನ್ನು ರೂಪಿಸಿದ್ದೀವಿ.
ಅದರ ಒಟ್ಟಾರೆ ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾದಂಥ ನಾವು ಎಮ್ ಎಲ್ ಸಿ ಈ ನಿರುದ್ಯೋಗ ಸಮಸ್ಯೆ ಪರಿಹಾರಕ್ಕೆ ನಾನು ಕಾರ್ಯ ಮಾಡೋದು, ಕೆಲಸ ಮಾಡೋದು, ಕಾರ್ಯಕ್ರಮ ರೂಪಿಸೋದು ಒಂದು ಕರ್ತವ್ಯ. ಆ ಕರ್ತವ್ಯನ ನಾನು ಈ ಉದ್ಯೋಗ ಮೇಳ ಮಾಡುವುದರ ಮೂಲಕ ನನ್ನ ಕಾರ್ಯವನ್ನು ಮಾಡ್ತಿದ್ದೀನಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದು, ಸಾಮಾನ್ಯವಾಗಿ ಎಲ್ಲ ರೀತಿಯ ಪದವೀಧರರು, ಬಿ ಎ ಇರ್ಬೋದು, B M A, B S C ಇರ್ಬೋದು, ಬಿ ಕಾಮ್ ಇರ್ಬೋದು, ಮತ್ತು ಬಿ ಸಿ ಎ ಇರ್ಬೋದು, ಇವೆಲ್ಲ ರೀತಿಯ ಪದವೀಧರರು, ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಎಲ್ಲ ರೀತಿಯ ಪದವೀಧರರು ಸರ್ಕಾರದ ವಲಯದಲ್ಲಿರ್ತಕ್ಕಂಥ ಉದ್ಯೋಗಗಳ ಮೇಲೆ ಅಷ್ಟ ಅವ್ರ ಗಮನ ಇರ್ತದೆ. ನಮ್ಮ ರಾಜ್ಯದೊಳಗೆ ಸಾಕಷ್ಟು ಖಾಸಗಿ ಕಂಪನಿಗಳಿವೆ, ಖಾಸಗಿ ವಲಯದೊಳಗೆ ಸಾಕಷ್ಟು ಉದ್ಯೋಗಗಳ ಅವಕಾಶ ಅದ. ಅದರ ಬಗ್ಗೆ ಅವ್ರಿಗೆ ಮಾಹಿತಿ ಇಲ್ಲ, ಅದ್ರ ಕಡೆಗೆ ಅವ್ರು ಗಮನ ಕೊಡೋದಿಲ್ಲ. ಹೀಗಾಗಿ ಈ ಉದ್ಯೋಗ ಮೇಳವನ್ನ ಏರ್ಪಡಿಸೋದ್ರ ಮೂಲಕ ಖಾಸಗಿ ಒಳಗ ಎಷ್ಟೊಂದು ಅವಕಾಶಗಳಿದಾವ ಅದರ ಮಾಹಿತಿ ಕೊಡೋದು, ಅದ್ರ ಜೊತೆಗೆ ಇಂಥ ಉದ್ಯೋಗ ಮೇಳ ಮಾಡಿ ಅವರಿಗೆ ಉದ್ಯೋಗವನ್ನ ಕೊಡಿಸ್ತಕ್ಕಂಥ, ಉದ್ಯೋಗವನ್ನ ಒದಗಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಮೂರನೇದು ಉದ್ದೇಶ ಏನಪ್ಪ ಅಂದ್ರ, ಬಹಳ ಜನ ನಮ್ಮ ಯುವಕರು ಸ್ವಯಂ ಉದ್ಯೋಗ ಪ್ರಾರಂಭ ಮಾಡ್ಲಿಕ್ಕೆ ಆಸಕ್ತಿ ವಹಿಸುವುದಿಲ್ಲ, ಆ ಧೈರ್ಯವನ್ನು ಅವ್ರು ಮಾಡಂಗಿಲ್ಲ. ಹಾಗಾಗಿ ಈ ಉದ್ಯೋಗ ಮೇಳದೊಳಗೆ ಬೇರೆ ಬೇರೆ ಕಂಪನಿ ಇನ್ವೈಟ್ ಮಾಡಿ ಇಂಟರ್ವ್ಯೂ ಮಾಡಿಸಿ ಸೆಲೆಕ್ಷನ್ ಮಾಡೋದು ಒಂದೇ ಪ್ರೊಸೆಸ್ ಇಲ್ಲ. ಆರಂಭದೊಳಗ ಒಂದು ತಾಸು ನಾವು ವಿಶೇಷವಾದಂಥ ಉಪನ್ಯಾಸ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ವಿ. ಆ ಉಪನ್ಯಾಸವಾದ ಉಪನ್ಯಾಸ ಕಾರ್ಯಕ್ರಮ ಅದು ಯಾವ ರೀತಿ ಇರ್ತದಪ್ಪ ಅಂತಂದ್ರೆ, ಗದಗ ಜಿಲ್ಲೆಯೊಳಗ ವಿಶೇಷವಾಗಿ ಯಾವ ಉದ್ಯೋಗ, ಯಾವ ಫ್ಯಾಕ್ಟರಿಯನ್ನ ಪ್ರಾರಂಭ ಮಾಡ್ಲಿಕ್ಕೆ ಇಲ್ಲಿ ಅವಕಾಶಗಳು, ಇಲ್ಲಿ ರಾ ಮಟೀರಿಯಲ್ ಏನ್ ಸಿಗ್ತದ, ಆ ರಾ ಮಟೀರಿಯಲ್ ಉಪಯೋಗ ಮಾಡಿ ಯಾವ ಉದ್ಯೋಗ, ಯಾವ ಒಂದು ಫ್ಯಾಕ್ಟರಿಯನ್ನು ಹಾಕ್ಲಿಕ್ಕೆ ಸಾಧ್ಯದ, ಮತ್ತು ಸರ್ಕಾರದಿಂದ ಅದು ಏನು ಸಹಾಯ ಸಹಕಾರ, ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾವ ರೀತಿಯ ಸಹಾಯ ಸಹಕಾರ ಅದು ಸರ್ಕಾರ ಮಾಡ್ತಿದೆ, ಸರ್ಕಾರದ ಯೋಜನೆಗಳೇನದು ಅದರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಎರಡು ಉಪನ್ಯಾಸ ನಡೆಸ್ತಿದ್ದೆ ನಾವು ಪ್ರಾರಂಭಕ್ಕೆ. ಅದು ಉದ್ಘಾಟನಾ ಪ್ರಾರಂಭ ಪೂರ್ವದೊಳಗೆ ನಾವು ಸ್ಟಾರ್ಟ್ ಮಾಡಿಬಿಡ್ತೀವಿ. ನಾವು ಸಿಡಾಕ್ದವ್ರು ಬರ್ತಾರ, ಸಿಡಾಕ್ ಡಾಕ್ದ ಆ ನಿರ್ದೇಶಕರಿಗೆ ನಾವು ವಿನಂತಿ ಮಾಡಿಕೊಂಡು ಅವ್ರು ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಹಂಗೆ ಡಿ ಐ ಸಿ ಜಿಲ್ಲಾ ಕೈಗಾರಿಕಾ ಕೇಂದ್ರ, ಆ ಜಿಲ್ಲಾ ಕೈಗಾರಿಕೆ ಕೇಂದ್ರದ ಮುಖ್ಯಸ್ಥರು, ಯಾಕಂದ್ರೆ ಅವ್ರಿಗೆಲ್ಲ ಮಾಹಿತಿ ಅದ ಗದಗ ಜಿಲ್ಲೆಯೊಳಗ ಯಾವ ಒಂದು ಫ್ಯಾಕ್ಟರಿಯನ್ನ, ಯಾವುದೊಂದು ಕಾರ್ಖಾನೆಯನ್ನ, ಯಾವ ಸ್ವಯಂ ಉದ್ಯೋಗ ಪ್ರಾರಂಭ ಮಾಡಿ ಮಾಡ್ಲಿಕ್ಕೆ ಇಲ್ಲಿ ಅವಕಾಶಗಳಿದಾವ ಅನ್ನೋದು ಅವ್ರಿಗೆ ಮಾಹಿತಿ ಇರ್ತದ. ಸೊ ಎರಡು ಉಪನ್ಯಾಸ ಕಾರ್ಯಕ್ರಮ ಅಂದ್ರೆ ಇವೆರಡೂ ಉಪನ್ಯಾಸ ಕಾರ್ಯಕ್ರಮಗಳು ನಮ್ಮ ಪದವೀಧರರಿಗೆ ಸ್ವಯಂ ಉದ್ಯೋಗ ಮಾಡ್ಲಿಕ್ಕೆ ಒಂದು ಪ್ರೇರಣೆ ಅವ್ರಿಗೆ ಸಿಗಲಿ ಅನ್ನೋ ವಿಚಾರದೊಳಗ ಉಪನ್ಯಾಸ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಉದ್ಯೋಗ ಮೇಳದೊಳಗೆ ನಾವು ಈಗಾಗಲೇ ಸಾಕಷ್ಟು ಕಂಪನಿಗಳನ್ನ ಸಂಪರ್ಕ ಮಾಡಿದ್ವಿ. ಐವತ್ತು ಕಂಪನಿಗಳು ಈಗ ಒಪ್ಕೊಂಡಿದ್ದಾರೆ. ಈ ಐವತ್ತು ಕಂಪನಿ ಒಳಗ ಆ ಪ್ರಮುಖವಾದಂಥ ಕಂಪನಿಗಳ ಹೆಸರನ್ನ ಮೆನ್ಷನ್ ಮಾಡ್ಬೇಕಪ್ಪ ಅಂತ ಬಂದ್ರೆ, ಈಗಾಗಲೇ ಹೇಳಿದ ಹಾಗೆ ಬಾಷ್ ಕಂಪನಿ ಮತ್ತು ಟೊಯೋಟಾ, ಹೋಂಡಾದವರು, ಎಕ್ಸೆಂಚರ್ ಅವರು ಮತ್ತು ಏನು ಮುತ್ತೂಟ್ ಮುತ್ತೂಟ್ ಫೈನಾನ್ಸ್ದವರು, ಎಕ್ಸಿಸ್ ಬ್ಯಾಂಕ್ನವರು, ಟಿ ವಿ ಎಸ್ದವರು ಮತ್ತು ಇಂಕ್ ಇಂಪ್ಯಾಕ್ಟ್ದವರು. ಇದ್ರ ಜೊತೆಗೆ ಈ ಮೆಡಿಕಲ್ ನರ್ಸಸ್ ಎಲ್ಲ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಫೋರ್ಟಿಯಾ ಮೆಡಿಕಾ, ಮೆಡಿಕಾ ಇದು ಕಂಪನಿ ಇದು ಫೋರ್ಟಿಯಾ ಮೆಡಿಕಾ. ಆಮೇಲೆ ಮೆಡ್ಲ್ ಪ್ಲಸ್ ಇವರು ಕೂಡ ನರ್ಸಸ್ ಅನ್ನು ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತಾರೆ. ಇವನ್ನ ಬಿ ಫಾರ್ದರ್ ಕೂಡ ಇವರೆಲ್ಲ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತಾರೆ. ಸೊ ಹೀಗೆ ಒಟ್ಟು ಐವತ್ತು ಕಂಪನಿಯವರು ಈ ಒಂದು ಉದ್ಯೋಗ ಮೇಳದೊಳಗೆ ಸಂದರ್ಶನ ಮಾಡಿ ಈ ಭಾಗದ ಪದವೀಧರರಿಗೆ ಒಂದು ಉದ್ಯೋಗ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಉದ್ಯೋಗ ಮೇಳದ ಎಲ್ಲ ರೀತಿಯ ಪದವೀಧರರು ಸಂದರ್ಶನಕ್ಕೆ ಬರಬಹುದು, ಇಂಟರ್ವ್ಯೂಗೆ ಬರಬಹುದು. ಅದು ಬಿ ಎ ಇರ್ಬೋದು, ಬಿ ಎಸ್ ಸಿ ಇರ್ಬೋದು, ಬಿ ಕಾಮ್ ಇರ್ಬೋದು, ಎಮ್ ಎ ಇರ್ಬೋದು, ಎಮ್ ಕಾಮ್ ಇರ್ಬೋದು, M B A, B B A ಇರ್ಬೋದು, ಎಮ್ ಬಿ ಎ ಇರ್ಬೋದು, B B C A, B S W, nursing, paramedical, diploma ಮತ್ತು ಡಿಪ್ಲೊಮಾ ಇಂಜಿನಿಯರಿಂಗ್ ಪದವೀಧರರು, I T I ಪದವೀಧರರು, ಈ ರೀತಿ ಇವನ್ ಪಿ ಯು ಸಿ ಪಾಸ್ ಆದವರು ಕೂಡ ಈ ರೀತಿ ಬೇರೆ ಬೇರೆ ರೀತಿಯ ಪದವಿಯನ್ನು ಹೊಂದಿರತಕ್ಕಂಥ ಎಲ್ಲ ರೀತಿಯ ಪದವೀಧರ ಹೊಂದಿರತಕ್ಕಂಥ ಈ ನಿರುದ್ಯೋಗಿ ಪದವೀಧರರು ಈ ಒಂದು ಉದ್ಯೋಗ ಮೇಳದೊಳಗೆ ಭಾಗವಹಿಸಲಿಕ್ಕೆ ನಾವು ಅವಕಾಶವನ್ನ ಕಲ್ಪಿಸಿಕೊಟ್ಟಿವಿ. ನಿಮ್ಮ ಮಾಹಿತಿಗಾಗಿ, ಯಾಕಂದ್ರೆ ನಾವು ಈಗಾಗಲೇ ಐವತ್ತು ಕಂಪನಿಯವ್ರ ಅಕ್ಸೆಪ್ಟೆನ್ಸ್ ಕಳಿಸ್ಬಿಟ್ಟ ನಮ್ಮ ಕಡೆ ಪಟ್ಟಿ ಅದು. ನಾನು ಹಾಗೆ ಮಾಹಿತಿ ತೆಗೆದೆ ಔಟ್ ಆಫ್ ಕ್ಯೂರಿಯಾಸಿಟಿ, ಯಾವ ಯಾವ ಕಂಪನಿಯವರಿಗೆ ಎಷ್ಟು ಸಂಖ್ಯೆಯೊಳಗ ಅವ್ರಿಗೆ ಜಾಬ್ ಆಪರ್ಚುನಿಟಿಯಲ್ಲಿ ಕೊಡ್ತಾರ ಅವ್ರು. ಮಾಹಿತಿಗಾಗಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ನಾನು. ಕ್ವೆಸ್ ಅಂತ ಕಾರ್ಪೊರೇಷನ್ ಇದೆ, ಕ್ವೆಸ್ ಕಾರ್ಪ್, ಇದರ ಹೆಸರ ಕ್ವೆಸ್ ಕಾರ್ಪ್. ಇದೊಂದು ರೀತಿ ಕಾಲ್ ಸೆಂಟರ್. ಈ ಕಾಲ್ ಸೆಂಟರ್ ಒಳಗೆ ಐನೂರು ಜನಕ್ಕೆ ಬೇಕಾಗ್ಯಾರ, ಫೈವ್ ಹಂಡ್ರೆಡ್ ಅವ್ರು ಹೇಳಿದಾರಪ್ಪ, ನಿಮ್ ಜನ ಬಂದ್ರಪ್ಪ ಅಂದ್ರೆ ನಾ ಫೈವ್ ಹಂಡ್ರೆಡ್ ತಗೋತೀನಿ ಅಂತ. ಇನ್ನೊಂದು ಲೇಬರ್ ನೆಟ್ ಅಂತ. ಈ ಲೇಬರ್ ನೆಟ್ ಈ ಕಂಪನಿಯವರು ಸುಮಾರು ಅಲ್ಲಿ ಎರಡು ನೂರು ನೌಕರಿಗೆ ಒಂದು ಅವಕಾಶ ಅದ. ಹೊಂಡಾ ಕಂಪನಿಯವರು, ಈ ಹೊಂಡಾ ಕಂಪನಿಯವರಿಗೆ I I T ಮತ್ತು ಡಿಪ್ಲೊಮಾದಾರ ಬೇಕು, ಅಲ್ಲಿ ಬಿ ಇದಾರು ತಗೋತಾರೆ. ಎರಡ್ನೂರು ಜನ, ಎರಡ್ನೂರು ವೇಕೆನ್ಸಿ ಇದಾವೆ. ಅದೇ ರೀತಿ ಏನಪ್ಪ
With me. With me. With me.
ವಿದ್ಮಹಿ, ಇದು ಯಾವ ಕಂಪನಿ?
The graduates are
ಹಾ, ಈ ವಿದ್ಮಹಿ ಕಂಪನಿಯವರು ಇವರಿಗೂ ಕೂಡ I T I ಡಿಪ್ಲೊಮಾದ ಡಿಪ್ಲೊಮಾದ graduates, ಇವರು ಐನೂರು ವೇಕೆನ್ಸಿಗಳು, ದೊಡ್ಡ ಪಟ್ಟಿನ ಅದ.
graduates
ಇನ್ನೊಂದು ಇಂಕ್ ಇಂಪ್ಯಾಕ್ಟ್ ಅಂತದ. ಈ ಇಂಕ್ ಇಂಪ್ಯಾಕ್ಟ್ಗಳು ಕೂಡ I T I diploma ಇವರೆಲ್ಲರೂ ಬೇಕು. I C I C ಈ ಕಂಪನಿಯವರು bank, ಈ ಬ್ಯಾಂಕ್.
banks
ಆಮೇಲೆ ನಾ ಹೇಳಿದ ಹಾಗೆ ಬೆಡ್ ನೆಸ್ಟ್, ಇವರೆಲ್ಲ ನರ್ಸಸ್ ತಗೋತಾರೆ, ಬೆಡ್ ನೆಸ್ಟ್ ಇರ್ಬೋದು, ಓ ಟಿ I ಇರ್ಬೋದು. ಈ ರೀತಿ ಅವರು ಏನು ಕಂಪ್ನಿಗಳ ಹೆಸರು ಕೊಟ್ಟಿದ್ದಾರೆ, ಅಕ್ಸೆಪ್ಟ್ ಮಾಡಿಕೊಂಡಾರೆ ಬರ್ತೀವಿ ಅಂತ. ಅವರಲ್ಲಿ ಎಷ್ಟು ವೇಕೆನ್ಸಿಗಳಿದಾವ ಅನ್ನೋದು ಕೂಡ ಪ್ರಕಟ ಮಾಡ್ಯಾರ. ಸುಮಾರು ಎರಡೂವರೆ ಸಾವಿರಕ್ಕೂ ಹೆಚ್ಚು ವೇಕೆನ್ಸಿಗಳು ಈ ಪಟ್ಟಿ ಒಳಗೆ ನಾವು ಬಂದದ. ಅಂದ್ರೆ ಅಷ್ಟು ಉದ್ಯೋಗಗಳಿಗೆ ಇಲ್ಲಿ ಪಡ್ಕೊಳ್ಳಿಕ್ಕೆ ಇಲ್ಲಿ ನಮ್ಮ ಅವಕಾಶ ಇದೆ. ಮತ್ತು ನಮ್ಮದು ಮೂವತ್ತನೇ ತಾರೀಕಿಗೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವು ರಿಜಿಸ್ಟ್ರೇಷನ್ ಈಗ ಆನ್ಲೈನ್ ಮೂಲಕ ನಾವು ಹೇಳಿ, ನಾವು ಆನ್ಲೈನ್ ಮೂಲಕ ಈಗಾಗಲೇ ಸುಮಾರು ಆರುನೂರ ಐವತ್ತಕ್ಕೂ ಹೆಚ್ಚು ಆ, ಏನು ಪದವೀಧರರು ಎನ್ರೋಲ್ ಮಾಡಿಕೊಂಡಾರ. ಸ್ಪಾಟ್ ಎನ್ರೋಲ್ಮೆಂಟಿಗೂ ಅವಕಾಶ ಕೊಟ್ಟಿವಿ. ಆನ್ಲೈನ್ ಬಂದದ ಅದು ಪಟ್ಟಿ ಮಾಡೀವಿ ನಾವು. ಅದನ್ನ ಈಗೆಲ್ಲ ನಾವು ಬೈಫರ್ಗೇಷನ್ ಮಾಡ್ತೀವಿ. ಯಾರು ಡಿಪ್ಲೊಮಾದಾರ ಅದಾರ, ಯಾರು ಬಿ ಇ ಪದವೀಧರ ಅದಾರ, ಯಾರು M A M S C ಪದವೀಧರರು, ಅದನ್ನೆಲ್ಲ ಬೈಫರ್ಗೇಷನ್ ಮಾಡ್ತೀವಿ ನಾವು. ಅದರ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಸ್ಪಾಟ್ ರಿಜಿಸ್ಟ್ರೇಷನ್ ಒಂಬತ್ತು ಗಂಟೆಗೆ ನಮ್ಮ ಪ್ರಾರಂಭ ಆಗ್ತದೆ. ಸ್ಪಾಟ್ ರಿಜಿಸ್ಟ್ರೇಷನ್ ಅನ್ನು ಅವತ್ತಿನ ದಿನ ಎರಡು ಗಂಟೆ ಮಟ್ಟ ಅವಕಾಶ ಕೊಡ್ತೀವಿ. ಈಗ ನಾವು ಮ್ಯಾಕ್ಸಿಮಮ್ ಫೈವ್ ಟು ಸಿಕ್ಸ್ ನಮ್ಮದು ಇಂಟರ್ವ್ಯೂ ಎಲ್ಲ ಪ್ರೊಸೆಸ್ ಮುಗಿಯುತ್ತೆ. ಸೊ ಹೀಗಾಗಿ ಬೆಳಿಗ್ಗೆ ಒಂಬತ್ತು ಗಂಟೆಲಿಂದ ಎರಡು ಗಂಟೆ ಮಟ್ಟನು ಸ್ಪಾಟ್ ರಿಜಿಸ್ಟ್ರೇಷನ್ಗೆ ಅವಕಾಶ ಕೊಟ್ಟಿವಿ. ನಮ್ದು interview up to five o'clock, ಅವಶ್ಯಕತೆ ಬಿದ್ದರೆ ಆರು ಗಂಟೆ ಮಟ್ಟನು ಕೂಡ ನಾವು ಇಂಟರ್ವ್ಯೂ ಪ್ರೊಸೆಸ್ ಮಾಡ್ತೀವಿ. ಯಾಕಂದ್ರೆ ಇಂಟರ್ವ್ಯೂ ಮುಗಿದ ಮ್ಯಾಗ ಯಾವ ಯಾವ ಕಂಪನಿಯವರು ಬಂದಾರ, ಅವ್ರು ಎಷ್ಟೆಷ್ಟು ಇಂಟರ್ವ್ಯೂ ತಗೊಂಡಾರ, ಎಷ್ಟು ಸೆಲೆಕ್ಷನ್ ಮಾಡಿದ್ರು ಮತ್ತು ಎಷ್ಟು ವೇಟಿಂಗ್ ಲಿಸ್ಟ್ ಇಟ್ಟರು, ಅದನ್ನೆಲ್ಲ ಪಟ್ಟಿ ತಗೋತೀವಿ ನಾವು. ಯಾಕಂದ್ರೆ ಆ ಸಮಾರೋಪ ಸಮಾರಂಭದೊಳಗೆ ಎಷ್ಟು ಯಾವ ಕಂಪ್ನಿಯವ್ರು ಆಯ್ಕೆ ಮಾಡ್ಕೊಂಡಾರ ಮತ್ತು ಯಾವ ಎಷ್ಟು ಪೆಂಡಿಂಗ್ ಇಟ್ಕೊಂಡಾರ. ಕೆಲವು ಸಲ ಭಾಳ ಸಲ ಪೆಂಡಿಂಗ್ ಇಟ್ಕೊಂತಾರ. ಯಾಕೆ ಪೆಂಡಿಂಗ್ ಇಟ್ಕೊಂತಾರಪ್ಪ ಅಂದ್ರೆ, ಇಲ್ಲಿ ಇಂಟರ್ವ್ಯೂ ತಗೊಂಡು ಅವ್ರು ಇನ್ನೊಂದು ಬಾರಿ ತಮ್ಮ ಕಂಪ್ನಿ ಕರೆಸ್ಕೊಂಡು ಇನ್ನೊಂದು ಫ್ರೆಶ್ ಇಂಟರ್ವ್ಯೂ ತಗೊಂಡು ಅಲ್ಲಿ ಫೈನಲ್ ಸೆಲೆಕ್ಷನ್ ಮಾಡ್ತಾರೆ. ಕೆಲವು ವೇಟಿಂಗ್ ಲಿಸ್ಟ್ ಅಂತ ಇಟ್ಕೊಂತಾರೆ. ಸೊ ಅವನ್ನೆಲ್ಲ ಮಾಹಿತಿ ತಗೊಂಡು ನಾವು ಐದುವರೆಗೆ ಸಮಾರೋಪ ಮಾಡಿ ಅವತ್ತು ಅನೌನ್ಸ್ ಮಾಡ್ತೀವಿ. ಟೋಟಲ್ ಎಷ್ಟು ಸೆಲೆಕ್ಷನ್ಸ್ ಆದವು, ಎಷ್ಟು ವೇಟಿಂಗ್ ಲಿಸ್ಟ್ ಇರ್ತದೆ ಅಂತ ನಾವು ಅನೌನ್ಸ್ ಮಾಡ್ತೀವಿ. ಮತ್ತು ಈ ಉದ್ಯೋಗ ಮೇಳ ಯಶಸ್ವಿ ರೀತಿಯೊಳಗೆ ನಡೀಲಿಕ್ಕೆ ನಾವು, ಯಾಕಂದ್ರೆ ಭಾಳ ಪದವೀಧರರು ಬರ್ತಾರೆ, ನಾವು ಬೈಫರ್ಗೇಷನ್ ಮಾಡಿಬಿಟ್ಟಿವಿ. ನಾವು ಒಟ್ಟು ಎಂಟು ಎಂಟು ಕೌಂಟರ್ ಮಾಡಿವಿ. ಎಂಟು ಕೌಂಟರ್ ಮಾಡೀವಿ. ಎರಡು ಕೌಂಟರ್ಗಳನ್ನ ಈ B A, B S C, B com, B C A, ಆಮೇಲೆ ಪಿ ಯು ಸಿ ಇವೆಲ್ಲ ವಿದ್ಯಾರ್ಥಿಗಳಿಗೆ, ಯಾಕಂದ್ರೆ ಜನ ಜಾಸ್ತಿ ಬರ್ತಾರೆ, ಈಗ ಎರಡು ಕೌಂಟರ್ ಅವರಿಗೆ ಮೀಸಲಾಗಿಟ್ಟಿವಿ. ಮೂರು ಮೂರು ಕೌಂಟರ್ಗಳನ್ನ, ಈ ಸಂಖ್ಯೆ ಜಾಸ್ತಿ ಇರ್ತದೆ, ಮೂರು ಕೌಂಟರ್ಗಳನ್ನ ಪಿ ಯು ಸಿ ಪಾಸ್ ಆದವರು, I T I pass ಆದವರಿಗೆ ಇವ್ರಿಗೆ, ಯಾಕಂದ್ರೆ I T ಐದವ್ರು ಭಾಳ ಬರ್ತಾರೆ ಮತ್ತು ಅವ್ರ ಬೇಡಿಕೆನೂ ಜಾಸ್ತಿ ಅದ. I T I ಡಿಪ್ಲೊಮಕ್ಕೆ ನಾವು ನೋಡಿದೀವಲ್ಲ, ಬೇಡಿಕೆ ಜಾಸ್ತಿ ಅದ. ಅವ್ರಿಗೆ ಮೂರು ಕೌಂಟರ್ ಮಾಡಿವಿ ನಾವು. ಎರಡು ಕೌಂಟರ್ನ ಡಿಪ್ಲೊಮಾ ಮತ್ತು ಬಿ ಇಂಜಿನಿಯರ್ಸ್ ಎರಡು ಕೌಂಟರ್ನ ಇವ್ರಿಗೆ ಮಾಡಿದೀವಿ. ಒಂದು ಕೌಂಟರನ್ನ ಈ nurses, B S C nursing ಆದವರಿಗೆ ಮತ್ತು ಪ್ಯಾರಾಮೆಡಿಕಲ್ ಕೋರ್ಸ್ ಆದವರಿಗೆ ಒಂದು. ಅಂದ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ದೃಷ್ಟಿಯೊಳಗೆ ಒಟ್ಟು ಎಂಟು ಕೌಂಟ್ ಕೌಂಟರ್ ಕೌಂಟರ್ ಮಾಡಿ ಬೈಫರ್ಗೇಷನ್ ಮಾಡಿ ಅದನ್ನೇ ಆ, ನಾವು ಮಾಡಿದ್ವಿ. ಮತ್ತು ಇದ್ರದ್ದು ಒಂದು ನೀಲ ನಕ್ಷೆ, ಮ್ಯಾಪ್, ಆ ಜೆ ಟಿ ಕಾಲೇಜ್ನೊಳಗೆ ಯಾವ ಯಾವ ಬಿಲ್ಡಿಂಗ್ನೊಳಗೆ ಯಾವ್ಯಾವ ರೀತಿ ಎಲ್ಲೆಲ್ಲಿ ಇಂಟರ್ವ್ಯೂ ನಡೀತೈತೆ, ನರ್ಸಿಂಗ್ ಕೋರ್ಸ್ದು ಇಂಟರ್ವ್ಯೂ ಎಲ್ಲಿ ನಡೀತೈತೆ, ಡಿಪ್ಲೊಮಾದಲ್ಲಿ ನಡೀತೈತೆ, ಇಂಜಿನಿಯರಿಂಗ್ ಎಲ್ಲಿ ನಡೀತೈತೆ, ಒಂದು ಮ್ಯಾಪ್ ರೆಡಿ ಮಾಡ್ತೀವಿ. ಮ್ಯಾಪ್ ರೆಡಿ ಮಾಡಿ ನೀಲ್ ನಕ್ಷೆಯನ್ನು ನಾವು ಎರಡು ನಾಲ್ಕೈದು ಕಡೆಗೆ ನಾವು ಅದನ್ನು ಹಚ್ತೀವಿ. ಅಂದ್ರೆ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ತೊಂದರೆ ಆಗ್ಬಾರ್ದು. ಅಂದ್ರೆ ಸಂದರ್ಶನ ಕೂಡ ಸರಳ ರೀತಿಯೊಳಗೆ ಅದು ಯಶಸ್ವಿಯಾಗಿ ನಡೀಲಿ ಅಂತ ತಿಳ್ಕೊಂಡು ಯಾವ್ಯಾವ ಬಿಲ್ಡಿಂಗ್ನೊಳಗ ಯಾವ್ಯಾವ ಪದವಿ ಪಾಸ್ ಆದ್ರೆ ಇಂಟರ್ವ್ಯೂ ನಡೀತೈತೆ ಅನ್ನೋದು ಅವ್ರಿಗೆ ತಿಳುವಳಿಕೆ ಕೊಡಲಿಕ್ಕೆ ಒಂದು ನೀಲ್ ನಕ್ಷೆ ಮ್ಯಾಪ್ ಕೂಡ ನಾವು ಅಲ್ಲಿ ಎಕ್ಸಿಬಿಟ್ ಮಾಡ್ತೀವಿ. ಮತ್ತು ವಿಶೇಷವಾಗಿ ಕೆ ವಿ ಸಂಸ್ಥೆಯವರು ಅವತ್ತಿನ ದಿನ ಅವ್ರ ಮ್ಯಾನೇಜ್ಮೆಂಟ್ ಕನ್ಸಲ್ಟ್ ಮಾಡ್ಯಾರ. ಪಾಪ ಭಾಳ ಹಳ್ಳಿಲಿಂದ ಬೇರೆ ಬೇರೆ ಊರ್ಲಿಂದ ಬಂದಿರ್ತಾರೆ. ಆ ಬಂದಂಥ ವಿದ್ಯಾರ್ಥಿಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು. ಮಾರ್ನಿಂಗ್ ಹನ್ನೆರಡುವರೆ ಒಂದು ಗಂಟೆ ಮಟನು ಯಾವ ಯಾವ ವಿದ್ಯಾರ್ಥಿ ಬರ್ತಾರೆ ಅವರೆಲ್ಲರಿಗೂ ಕೂಡ ಬಿಸಿ ಬಿಸಿ ಉಪ್ಪಿಟ್ಟು ಚಹಾ ಸ್ವಲ್ಪ ಅದನ್ನ ಮಾಡ್ಬೇಕಾಗ್ತದ. ಅದನ್ನ ಮಾಡ್ಲಿಕ್ಕೆ ಒಪ್ಕೊಂಡಿರ ಒಪ್ಕೊಂಡಿದ್ದಾರೆ. ಪೋಸ್ಟ್ಪೋನ್ ಮಾಡಿದ್ದಕ್ಕ ಏನಾಗ್ತದ, ಸಂಡೇ ಮಾಡಿದ್ರೆ ಮ್ಯಾಕ್ಸಿಮಮ್ ಬರ್ತಾರೆ. ಈ ಮಂಡೇ ಮಾಡಿರೋದ್ರಿಂದ ಅದು ವರ್ಕಿಂಗ್ ಡೇ ಆಗ್ತದೆ ಕಂಪನಿ. ಸೊ ಹೀಗಾಗಿ ನಮ್ದು ಅರವತ್ತಿದ್ದದ್ದು ಐವತ್ತು ರಿಡ್ಯೂಸ್ ಆಗ್ತದೆ. ಬಟ್ ಏನೇ ಆಗಲಿ S R Bommai S R Bommai trust ಕೂಡ ಇದ್ರೊಳಗೆ one of the organising ಟೀಮ್ನವರು ಇದ್ದಾರೆ. ಮತ್ತು ಬಸವರಾಜ ಬೊಮ್ಮಾಯಿ ಅವರು ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಲ್ಲ, ಬಂದಿದ್ದಾರೆ. ಇವತ್ತು ಬಂದರು, ಫಾರಿನ್ ಟೂರ್ ಮುಗಿಸ್ಕೊಂಡು ಬಂದಾರ, ಮಾತಾಡಿದ್ದೀನಿ. ಸೊ ಅವ್ರು ಬಂದು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸ್ತಾರೆ. ಮತ್ತು ನಮ್ಮ ಭಾಗದ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಸಿ ಸಿ ಪಾಟೀಲ್ ಕೂಡ ಬರ್ಲಿಕ್ಕೆ ಒಪ್ಕೊಂಡಾರೆ. ಅದ್ರ ಜೊತೆಗೆ ನಮ್ಮ ಚಂದ್ರು ಲಮಾಣಿಯವರು, ಕಳಕ ಮಾಜಿ ಶಾಸಕರು ನಮ್ಮ ಕಳಕಪ್ಪ ಬಂಡಿಯವರು, ಮತ್ತು ಇದ್ರ ಜೊತೆಗೆ ಕೆ ಜಿ ಸಂಸ್ಥೆಯ ಲೋಕಲ್ ಬಾಡಿ ಚೇರ್ಮನ್ ಸಂಸಿ ಭಟ್ರು ಅವರು ಕೂಡ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ನಮ್ಮ ರಾಜು ಕುರುಡಿಗವರು ಕೂಡ ನಾವು ಅತಿಥಿಯಾಗಿ ಆಹ್ವಾನವನ್ನು ಕೊಟ್ಟಿದ್ದೀವಿ ನಾವು. ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ಇವತ್ತು ನಾ ಹೇಳಿದ್ ನಾನು ಈ ಬಾಷ್ ಕಂಪನಿ, ಬಾಷ್ ಕಂಪನಿಯವರು ಬಹಳ ಸಹಕಾರ ಮಾಡಿದ್ದಾರೆ. ಆ ಕಂಪನಿಲಿಂದ ಶ್ರೀ ಕಲೀಮ್ ಅಂತ ಬರ್ತಾರೆ, ಕಲೀಮ್ ಎಸ್. ಇನ್ನೊಂದು ಸ್ಟೇಟ್ ಲೀಡ್ ಅಂತ ತಿಳ್ಕೊಂಡು ಸುಧೀರ್ ಭಟ್ ಬಿಡ್ಡಿ, ಅಂದ್ರೆ ಬಾಷ್ ಕಂಪನಿಯಿಂದ ಇಬ್ರು ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೆಎಲ್ಇ ಸಂಸ್ಥೆಯ ನಿರ್ದೇಶಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶಂಕರಣ್ಣ ಮುನ್ನೋಳಿಯವರು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ತಿದ್ದಾರೆ ಅಂತ ಹೇಳ್ತಾ ನಿಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಿದ್ದೀನಿ. ದಯವಿಟ್ಟು ತಮ್ಮ ಪತ್ರಿಕೆಗಳ ಮೂಲಕ ಮತ್ತು ಟಿ ವಿ ಎಲೆಕ್ಟ್ರಾನಿಕ್ ಮಾಧ್ಯಮದ ಮೂಲಕ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಪ್ರಚಾರವನ್ನು ಕೊಡಬೇಕು. ಯಾಕಂದರೆ ಈಗಾಗಲೇ ಈ ರೀತಿ ಪಾಂಪ್ಲೆಂಟ್ ಮಾಡಿ ಸುಮಾರು ಹದಿನೈದು ಸಾವಿರ ಪಾಂಪ್ಲೆಂಟನ್ನು ಗದಗ ಬೆಟಗೇರಿಯೊಳಗೆ ಮತ್ತು ನಾನು ಕಾನ್ಸಂಟ್ರೇಟ್ ಮಾಡಿ ನಾವು ನಮ್ಮ ಗದಗ ಜಿಲ್ಲೆಗೆ ಏನೇನು ನರಗುಂದ ಇರ್ಬೋದು, ಗಜೇಂದ್ರಗಡ, ರೋಣ, ಮುಂಡ್ರಿಗಿ ಎಲ್ಲ ಕಡೆಗೆ ಮಾಡಿದ್ದೀವಿ. ಮತ್ತು ಬ್ಯಾನರ್ಸ್ ಕೂಡ ಕಟೌಟ್ಗಳನ್ನು ಅಲ್ಲಲ್ಲೇ ನಮ್ಗೆ ಎಷ್ಟು ಸಾಧ್ಯದ ನಮ್ಮ ಆರ್ಥಿಕ ಇತಿಮಿತಿಯೊಳಗೆ ಅದನ್ನು ನಾವು ಈಗಾಗಲೇ ಪಬ್ಲಿಸಿಟಿ ಕೊಟ್ಟಿವಿ. ಆದ್ರೆ ನಮ್ಮ ಪಬ್ಲಿಸಿಟಿಗಿಂತ ಹೆಚ್ಚು ಅದು ನೀವು ಮಾಡಿದ್ರೆ ಭಾಳ ಖಂಡಿತವಾಗಿ ಪತ್ರಿಕೆಯೊಳಗಾಯಿತು, ಇಲೆಕ್ಟ್ರಾನಿಕ್ ಮಾಧ್ಯಮದ ಮೂಲಕ ನೀವು ಪ್ರಚಾರ ಮಾಡಿದ್ರೆ ಇದು ಹೆಚ್ಚು. ಈಗ ನಮ್ಮ ಏನು ನಾವು ಮಾಡ್ಲಿಕ್ಕಿದ್ದೀವಿ ಆರ್ಗನೈಸಿಂಗ್ ಟೀಮ್, ಇದು ನಮಗೆ ಪ್ರಚಾರ ಅಲ್ಲ. ನೀವು ಪ್ರಚಾರ ಮಾಡೋದ್ರಿಂದ ಹೆಚ್ಚು ಪದವೀಧರಿಗೆ ಇದು ಮಾಹಿತಿ ಹೋತಪ್ಪ ಅಂದ್ರೆ ಇದರ ಲಾಭ ಆ ಪದವೀಧರಿಗೆ ಆಗ್ತದ. ನಾ ಹಿಂದೆ ಈ ಈ ಒಂದು ಉದ್ಯೋಗ ಮೇಳ ಮಾಡಿದಾಗ ಒಂದು ಸಾವಿರ ಜನ ಒಂದು ಸಾವಿರ ಜನ ಪದವೀಧರಿಗೆ ಉದ್ಯೋಗ ನಾವು ಕೊಡಿಸಿ ಭಾಳ ಸಕ್ಸಸ್ಫುಲ್ ಆಯ್ತು. ಅವಾಗ ಹಿಂದಿನ ಸಲ ನಾ ಕಾಮರ್ಸ್ ಕಾಲೇಜ್ನಾಗ ಮಾಡಿದ್ದೆ. ಈಗ ಮತ್ತೆ ಕೆ ಎಲ್ ಸೊಸೈಟಿ ಅವ್ರು ಮುಂದೆ ಬಂದರು, ಇಲ್ಲ ನಮ್ಮ ಕ್ಯಾಂಪಸ್ ಒಳಗೆ. ಯಾಕಂದ್ರೆ ನನಗೂ ಅನಿಸ್ತು, ಯಾ ನಮ್ದು ಜೆ ಟಿ ಕಾಲೇಜ್ ಕ್ಯಾಂಪಸ್ ಭಾಳ ಚೆನ್ನಾಗಿದೆ, ಇಲ್ಲಿ ಹೆಚ್ಚು ಅವಕಾಶಗಳು ಸೌಲಭ್ಯಗಳು ಇರೋದ್ರಿಂದ ಆ ಜೆ ಟಿ ಕಾಲೇಜ್ ಮಾಡಿದ್ವಿ. ಹಾಗಾಗಿ ಇದರ ಸಂಪೂರ್ಣ ಯಶಸ್ಸು ಆಗ್ಬೇಕಾದ್ರೆ ತಮ್ಮ ಸಹಕಾರ ಭಾಳ ಅವಶ್ಯದ. ನೀವೆಲ್ಲ ಸಹಕಾರ ಕೊಡ್ತೀರ ಅನ್ನೋ ಭರವಸೆ ಕೂಡ ಇದೆ ಅನ್ನೋ ಮಾತನ್ನು ಹೇಳಿ, ಅವತ್ತು ಮೂವತ್ತನೇ ತಾರೀಕಿಗೆ ಯಾರ್ಯಾರು ಸಾಧ್ಯದ ದಯವಿಟ್ಟು ಅವತ್ತು ಬರಬೇಕು. ಅವತ್ತು ಏನೇನಲ್ಲೇ ಆಕ್ಟಿವಿಟೀಸ್ ನಡೀತಾವು, ಏನು ನಡೀತಾವು ಅದನ್ನೆಲ್ಲ ನೋಡಿ, ಮತ್ತೆ ಏನಾದರೂ ಲೋಪದೋಷಗಳು ನೀವು ಬಂದಾಗ ಕಂಡು ಬಂದ್ರೆ ಸೂಕ್ಷ್ಮ ನನ್ನ ಗಮನಕ್ಕೆ ತಂದ್ಬಿಡಿ. ಸಂಕನೂರವರು ಇಲ್ಲಿ ಯಾಕೋ ಸರಿ ನಡೀತಾ ಇಲ್ಲ, ಇಂಥ ಲೋಪದೋಷ ಆಗ್ತದಂತ ನೀವೇನು ನನಗೆ ಗಮನಕ್ಕೆ ತರ್ತೀರಿ, ತಕ್ಷಣ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ. ಒಟ್ಟಾರೆ ನಾವು ನೀವು ಕೂಡಿ ಗದಗ ಜಿಲ್ಲೆ ಇರ್ಬೋದು, ಮತ್ತೆ ಬೇರೆ ಬೇರೆ ಅವಕಾಶ ಕೊಟ್ಟಿವಿ ನಾವು. ಈ ಹುಬ್ಳಿ ಧಾರವಾಡದವ್ರು ಬಂದರು, ಬೆಳಗಾವದವ್ರು ಬಂದರು, ಬಿಜಾಪುರದವ್ರು ಬಂದರು, ಅವ್ರಿಗೂ ಕೂಡ ಅವಕಾಶ ಕೊಟ್ಟು. ಯಾರಿಗೆ ಗದಗ ಸೀಮಿತ ಅಲ್ಲಿದು ಹೆಸರು ಗದಗ ಬೃಹತ್ ಉದ್ಯೋಗ ಮೇಳ ಹೆಸರಿಟ್ಟರು ಕೂಡ ಪಕ್ಕದ ಜಿಲ್ಲೆಯವರು ಯಾರಾದರೂ ಪದವೀಧರರು ಇಲ್ಲಿ ಸಂದರ್ಶನಕ್ಕೆ ಬಂದ್ರ, ಎಂಟ್ರಿ ಕೊಡ್ಲಿಕ್ಕೆ ಬಂದ್ರ ಅವ್ರಿಗೂ ಕೂಡ ನಾವು ಅವಕಾಶವನ್ನು ಕಲ್ಪಿಸಿಕೊಟ್ಟಿವಿ ಅನ್ನೋ ಮಾತನ್ನ ಹೇಳಿ ಇಷ್ಟೊಂದು ಮಾಹಿತಿಯನ್ನ ತಮ್ಮ ಒದಗಿಸಿ ನನ್ನ ಮಾತು ವಿರಾಮ.
The Friday Times News, Gadag.